Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಸಂಜೆ ಮ್ಯಾಗ ಸ್ಟಾರ್ಟ್ ಮಾಡಕ್ಕಂತೀನಿ. ಇವತ್ತು ಇಂಡಿಪೆಂಡೆನ್ಸ್ ಡೇ ಆ್ಯಂಡ್ ಇನ್ನೊಂದೇನಂತ ಅಂದ್ರೆ ಕೃಷ್ಣ ಜನ್ಮಾಷ್ಟಮಿ. ಸೊ ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ ವ್ಲಾಗ್ ಅಂಕರ ನಿನ್ನೆ ಏನೇನೋ ಶೇರ್ ಮಾಡ್ಕೊಂಡಿನಿ. ಈ ವ್ಲಾಗು ಸ್ವಲ್ಪ ಲೇಟಾಗಿ ಬರ್ತೈತಿ. ಅಂದ್ರೆ ನಿನ್ನೆ ಅಂತಂದ್ರೆ 14 ಡೇಟಿಗೆನ ಶೇರ್ ಮಾಡ್ಕೊಂಡಿನಿ. ನಮ್ಮ ಚಿನ್ನಿಗೆ ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ ಊರಿಗೆ ಹೋದಾಗನ ಅಲ್ಲೇ ಕೃಷ್ಣ ಮೇಕಪ್ ಎಲ್ಲ ಮಾಡಿ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ಆ ವ್ಲಾಗ್ನ 14ಗಿನ ಶೇರ್ ಮಾಡಿದ್ರೆ ಆಯ್ತು ಅಂತಂದು ಶೇರ್ ಮಾಡ್ಕೊಂಡೀನಿ. ನೀವೆಲ್ಲರೂ ಮಸ್ತ್ ಸೇಮ್ ಚಿನ್ನಿ ಕೃಷ್ಣಗತಿನ ಕನಕಂತಳಕ ಅಂತಂದೆಲ್ಲ ಹೇಳಿದ್ರಿ. ಸೊ ಇವತ್ತು ಇಂಡಿಪೆಂಡೆನ್ಸ್ ಡೇ. ಇಂಡಿಪೆಂಡೆನ್ಸ್ ಡೇ ಈಗೆಲ್ಲ ತಮ್ಮ, Husband, ಅರವಿಂದ್ ಸ್ಕೂಲ್ ಇತ್ತು. ಬಟ್ ಏನಂದ್ರೆ ಆಟೋದವರು ಹೋಗಿ ಕಳಿಸ್ಬಿಟ್ಟು ಬರ್ತಾರಂತ. Husband ನಾವು ಯಾರ ಮನೆಯವ್ರು ಹೋಗಿ ಕರ್ಕೊಂಡು ಬರ್ಬೇಕಂತ. ಸೊ ಹಸ್ಬೆಂಡ್ಗೆ ಟೈಮ್ ಇರಲಿಲ್ಲ, ಅವ್ರದ್ದು ಇವತ್ತು ವೀಕ್ಲಿ ಆಫ್ ಬಿಡ್ರಿ. ಅವ್ರನ್ನೂ ಆಫೀಸಿಗೆ ಹೋಗಿದ್ರು ಸೆಲೆಬ್ರೇಷನ್ ಮಾಡ್ಕೊಂಬರಕ್ಕೆ ಇಂಡಿಪೆಂಡೆನ್ಸ್ ಡೇ. ಆ್ಯಂಡ್ ತಮ್ಮನವನು ಅವ್ರ ಕಾಲೇಜ್ಗೆ ಹೋಗಿ ಸೆಲೆಬ್ರೇಷನ್ ಮಾಡಿಕೊಂಡು ಬಂದು ಊಟ ಅದು ಉಂಡು ಮಲ್ಕೊಂಡನ. ಆ್ಯಂಡ್ ನಾಷ್ಟಕ್ಕೆ ಇವತ್ತು ಸಬ್ಬಸಿಗೆ ಸೊಪ್ಪಿನ ರೈಸ್ ಮಾಡಿತ್ತು. ಸೊ ಅದು ಒಂದು ಸ್ವಲ್ಪ ಉಳ್ದಿತ್ತು, ಅದನ್ನ ಈಗ ಉಂಡು ರೆಡಿಯಾಗಿ ಈಗ ನೋಡ್ರಿ ಹೊರಗೆ ಹೊಂಟೇನಿ. ನೋಡ್ತಿರುವಂಥ ಎಲ್ಲ ವ್ಯೂವರ್ಸ್ಗೆ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ನಮ್ಗೆ ಸ್ವಾತಂತ್ರ್ಯ ಸಿಕ್ಕು 79 ವರ್ಷ ಆಯಿತು ನೋಡ್ರಿ. ಬಟ್ ಈ ವ್ಲಾಗ್ ಬರೋದು ಒಂದು 5-6 ದಿನ ಲೇಟ್ ಆಗ್ಬೋದು ಅಂಥೇಳಿ ಅಂದ್ಕೊಂಡೇನೆ.
ಯಾಕೆ ಲೇಟು? ಯಾಕೆ ಲೇಟು?
ಇನ್ನೊಂದು ವ್ಲಾಗ್ ಅದಾವ, ಇನ್ನೊಂದು ಮೂರಣ ನಾಲ್ಕು ವ್ಲಾಗ್ ಅದಾವು.
ಹೌದನಾ?
ಅವು ಆಗಿಂದ ಈ ವ್ಲಾಗ್ ಬರ್ತೈತೆ, ಅದಕ್ಕೆ ಲೇಟ್ ಆಗುತ್ತೆ.
ಹ್ಞೂ, ಹ್ಞೂ. ಹ್ಞೂ, ಹ್ಞೂ.
ಇವತ್ತು ಮಾಡಿದ ವ್ಲಾಗ್ ಏನು ನಾಳೆಗೆ ಹೋಗುತ್ತನ? ಇಲ್ಲ, ಹೋಗಂಗಿಲ್ಲ.
ಹ್ಞೂ, ಹ್ಞೂ.
ಇವತ್ತು ಮಾಡಿದ ವ್ಲಾಗ್ ಇವತ್ತೂ ಹೋಗಂಗಿಲ್ಲ. ಹಾಕೋರು ಹಾಕ್ತಾರ, ಬಟ್ ನನಗೆ ಆಗಂಗಿಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ವ್ಲಾಗ್ ಎಲ್ಲ ರೀಚ್ ಆಗ್ತಾವ ಅಂತಂದು ಹೇಳ್ಬೋದು. ರೆಡಿ ಆದ್ರಿ?
ಹ್ಞೂ.
ಅರುಣ್ ಈಗ ಟ್ಯೂಷನಿಗೆ ಹೋಗ್ಯಾನ.
ಪಟ್ನಾ ಮತ್ತೆ 6 ಗಂಟೆಗೆ ಹೋಗು.
ಇನ್ನು ಅವನು ಇನ್ನೊಂದು 1.5 ತಾಸನೇ ಬರ್ತಾನೆ ನೋಡ್ರಿ. ಟೈಮ್ 4:30 ಆಗೈತಿ.
ಹ್ಞೂ, ಆಯ್ತು ಬಾ.
ಬರ್ರಿ ಮಾರ್ಕೆಟ್ಗೆ ಹೋಗುಣಂತ. ಒಂದಷ್ಟು ಐಟಮ್ಸ್ ಎಲ್ಲ ತೊಗೊಂಬರೋದದಾವು ಆ್ಯಂಡು ಫಾಲ್ಸ್ ತೊಗೊಂಬರೋದದಾವು ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ. ಆ್ಯಂಡ್ ಅನ್ವಿತಾನು ಫೋನ್ ಮಾಡಿದ್ಲು, ಮೊನ್ನೆ ಫೋನ್ ಮಾಡಿದ್ಲು.
ನಿಮಿತ್ತಾಗ.
ಆಕೆಗಿನ ಚೂಡಿದಾರ್ ಡ್ರೆಸ್ ಬೇಕಂತ, ಲೆಗಿನ್ಸು ಟಾಪು ಈ ರೀತಿ. ಹಾಗಾಗಿ ತೊಗೊಂಡು ಬರಬೇಕು. ಆದ್ರೆ ಆಕೆಗೆ ಹಾಸ್ಟೆಲ್ಗೆ ಅಲ್ಲೇ ಪಾರ್ಸಲ್ ಹಾಕಿದ್ರೆ ಆತಂತಂದು ಮಾಡೀನಿ. ಆಕೆಗೆ ಬೇಕು ಅರ್ಜೆಂಟ್ ಅಂತಂದ್ರೆ ಹಾಕ್ತೀನಿ, ಇಲ್ಲ ಅಂತಂದ್ರೆ ನೆಕ್ಸ್ಟ್ ನಾವು ಹೋದಾಗ ಹೋಗಿ ಕೊಟ್ಟು ಬರ್ತಾರೆ. ಇನ್ನೊಂದು ದಸರಾ ಹಬ್ಬ ಬರುತ್ತಲ್ಲ ಫ್ರೆಂಡ್ಸ್, ಹಾಲಿಡೇಗೆ ಬರ್ತಾಳೆ. ಸರಿ ತೊಗೊಂತೀನಿ ತಡ್ರಿ, ಫಾಲ್ಸ್ ತೊಗೋಬೇಕಲ್ಲ, ಸ್ಯಾರಿ ಮ್ಯಾಚಿಂಗ್. ಸೊ ನೋಡಿರಿ, ಇವೆರಡು ಸೀರೆಗೆ ಫಾಲ್ಸ್ ತೊಗೊಂಬರ್ಬೇಕು ಆ್ಯಂಡ್ ಒಂದು ಲೈನಿಂಗ್ ತೊಗೊಂಬರ್ಬೇಕು. ಮೀಶೋಯಿಂದ ಏನು ಬ್ಲೌಸ್ ತರ್ಸಿನಿಲ್ಲ ಫ್ರೆಂಡ್ಸ್. ಸೊ ಇದಕ್ಕೆ ಲೈನಿಂಗ್ ತೊಗೊಂಬರ್ಬೇಕು ನೋಡ್ರಿ, ಸ್ಟಿಚ್ ಮಾಡ್ಕೋಬೇಕು. ತೊಗೊಂಬರ್ತೀನಿ. ಇಲ್ಲಿ ಇವನ್ನೆಲ್ಲ ಒಂದು ಕವರ್ಗೆ ಹಾಕ್ಕೊತೀನಿ. ದಿನ ಒಂದೊಂದು ದಿನ ಒಂದೊಂದು ಸ್ಟಿಚ್ ಮಾಡ್ಕೋಬೇಕು ಆದಾಗ ಆದಾಗ. ಮೊದಲಿನಷ್ಟು ಈಗ ಎಲ್ಲಿ ಬಟ್ಟೆ ಹೊಲಿಯೋಕೆ ಆಗೋದಿಲ್ಲ ಫ್ರೆಂಡ್ಸ್.
ಇದು
ರೇಣು ಕೊಟ್ಟು ಬರ್ಬೇಕನ ಈಗ?
ಹ್ಞೂ.
ಅಲ್ಲ, ಎದಕ್ಕೂ ಸಿಕ್ ಹರಿದಿಲ್ಲ ಇದು. ಅದು ಎರಡೂ ಕಡೆ ಪಾಯಿಂಟ್ ಒಂದ ಕಡೆ ಹರಿದ್ ನೋಡು.
ಹೌದಲ್ಲ, ಎರಡು ಕಡೆ ಒಂದು ಸೇಮ್ ಪಾಯಿಂಟ್ನಾಗ ಹರಿದೈತಿ.
ಯಾಕ?
ಹ್ಞೂ, ಹೌದು. ಹೆಂಗದು?
ನಂಗೇನ ಗೊತ್ತಿಲ್ಲ.
ಹ್ಞೂ.
ಎದಕ್ಕೆ ಸಿಕ್ ಹರಿದ?
ಎರಡನೇ ವರ್ಷ ಮಳೆಗಾಲ ಅಂದ್ರೆ ಒಂದು 3 ತಿಂಗಳ.
4 ತಿಂಗಳ.
4 ತಿಂಗಳ ಹಿಂಗಿರ್ತದೆ. ಕಂಟಿನ್ಯೂ ಆಗಿ ಇರಂಗಿಲ್ಲ, 4 ತಿಂಗಳು ಕಂಟಿನ್ಯೂ ಆಗಿ ಇರಂಗಿಲ್ಲ.
ಮೇ, ಜೂನ್, ಜುಲೈ, ಆಗಸ್ಟ್, 3 ತಿಂಗಳ. ಮೇದ್ ಒಂದು.
3 ತಿಂಗಳ ಅಂಕ ಜಾಸ್ತಿ ಇರುತ್ತಾ, ಎಲ್ಲೋ ಒಂದು ತಿಂಗಳು ಸ್ವಲ್ಪ ಹೆಚ್ಚು ಕಮ್ಮಿ ಇರ್ತೈತೆ ಅಷ್ಟ.
ಇದೊಂದು ತಿಂಗ್.
ಇದೊಂದು ವರ್ಷ ಬರ್ತೈತೆ ತಗೊಂಡು, ನೆಕ್ಸ್ಟ್ ವರ್ಷ ತೊಗೊಳಕಂತೆ.
ಹರ್ದತಿಗಿದು.
ಇನ್ನೊಂದು ತಿಂಗಳನ್ನ ಐತಿ ಮಳಿ ಅಷ್ಟ. ಎಸ್, ಈಗ ನೋಡ್ರಿ, ಮಾರ್ಕೆಟ್ನಾಗ ಬಂದ್ವಿ. ಮಾರ್ಕೆಟಿಗೆ ಬರೋ ನಾವು ಫಸ್ಟು ಎಂಟ್ರಿ ಆಗೋದನ್ನ ಬೆಳಗಾವಿ ಒಳಗೆ ಕಡೆ ಬಜಾರು. ಸೊ ಯಾರೇ ಬರಲಿ, ಫಸ್ಟು ಕಡೆ ಬಜಾರ್ಗನ ಎಂಟ್ರಿ ಆಗಿ ನೆಕ್ಸ್ಟು ಬೆಂಡಿ ಬಜಾರು, ಪಾಂಗಳ ಗಲ್ಲಿ, ಗಣಪತಿ ಗಲ್ಲಿ. ಸೊ ಈ ರೀತಿ ಗಲ್ಲಿಗಳು ಬರ್ತಾವು. ಮಳೆ ಅಂಕ ಫುಲ್ಲು ಕಂಟಿನ್ಯೂ ಆಗ ಐತಿ ನೋಡ್ರಿ. ಸೊ ನೋಡ್ತಾ ಇರ್ಬೋದು ಪ್ರತಿಯೊಬ್ಬರು ಛತ್ರಿ, ರೈನ್ ಕೋಟು. ಸೊ ನಾವು ಈಗ ಬೈಕ್ ಮ್ಯಾಗನ ಛತ್ರಿ ಹಿಡ್ಕೊಂಡು ಹೊಂಟೇವಿ. ಬೆಳಗಾವಿ ಒಳಗಂಕರ್ ಹತ್ತಿದ ಮಳೆ ಒಟ್ಟ ಬಿಡ್ವಲ್ದು ಫ್ರೆಂಡ್ಸ್. ಕಂಟಿನ್ಯೂ ಆಗಿ ಮಳೆ ಹಾಕಂತೈತಿ. ಮತ್ತೆಲ್ಲಿ ಮಕ್ಕಳು ಸ್ಕೂಲ್ ರಜಾ ಕೊಡ್ತಾರೇನ ಗೊತ್ತಿಲ್ಲ. ಸೊ ಅಷ್ಟು ಮಳೆ ಅಂದ್ರೆ ಮಳೆ ಹಾಕಂತೈತಿ. ಇಲ್ಲಿ ಬೆಳಗಾವಿ ಒಳಗೆ ಹೆಂಗ ಅಂತಂದ್ರೆ, ಜಾಸ್ತಿ ಮಳೆ ಹಾಕಂತ ಅಂತಂದ್ರೆ ಮಕ್ಕಳು ಸ್ಕೂಲು, ಕಾಲೇಜು ಎಲ್ಲ ರಜಾ ಕೊಟ್ಬಿಡ್ತಾರೆ ನೋಡ್ರಿ. ಸೊ ಈ ರೀತಿಯಾಗಿರ್ತೈತಿ. ಮೊದ್ಲ ರಜೆಗಳು ಜಾಸ್ತಿ ಆಗ್ತಿರ್ತಾವೆ. ಅದ್ರಾಗ ನಮ್ದೊಂದು ಹಬ್ಬ ಅದು ಇದು ಅಂತ ಅತ್ತಾಗ ಒಂದು ಹೋಗ್ತೀವಿ. ಈಗ ಮಗಳೊಂದು ಹಾಸ್ಟೆಲ್ಗೆ ಹಾಕಿರೋದ್ರಿಂದ ಸೊ ಹಾಸ್ಟೆಲ್ಗೊಂದು ಹೋಗ್ತಿರ್ತೀವಿ. ಸೊ ಅಲ್ಲಿ ನಾನು ಹೋದ್ನಿ ಅಂತಂದ್ರೆ ಅರವಿನೊಂದು ಸ್ಕೂಲ್ನು ಒಂದು ದಿನ 2 ದಿನ ರಜಾ ಆಗ್ಬಿಡ್ತೈತಿ. ಸೊ ನಮ್ದೊಂದು ರಜಾ ಮತ್ತು ಇವ್ರದ್ದೊಂದು ಮಳೆ ಆಗೈತೆ ಅಂತ ಇವ್ರದ್ದೊಂದು ರಜಾ. ಸೊ ಈ ರೀತಿ ಆಗ್ತೈತಿ ನೋಡ್ರಿ. ಆ ಮಳೆ ಆಗೋದು ನೋಡಿ ನನಗೆ ಹಂಗೆ ಆ ರೀತಿ ಅನ್ನಿಸ್ತು. ಸೊ ಫಸ್ಟು ಈಗ ಮಾರ್ಕೆಟಿಗೆ ಬರ್ನ, ಎಲ್ಲಿ ಹೋಗೋದು ಅಂತಂದು ಬೆಂಡಿ ಬಜಾರ್ನಾಗ ಫಸ್ಟು ಲೈನಿಂಗ್ ತೊಗೊಂಬಿಟ್ಟೆ. ಸೊ ಅಲ್ಲಿಂದ ನೆಕ್ಸ್ಟು ಪಂಗಲ್ಲಿಗೆ ಬರ್ತೀವಿ. ಅಲ್ಲಿ ಫಾಲ್ಸ್ ತೊಗೊಂಡೆ ಸೀರೆಗಳಿಗೆ. ಫಾಲ್ಸ್ ಎಲ್ಲಿ ಸಿಗ್ತಾವ ಅಂತಂದು ಮರ್ತಾ ಬಿಟ್ಟಿನಿ. ಯಾವ ಶಾಪ್ನಾಗ ಅಂದ್ರೆ ಒಂದು ಎರಡು ಶಾಪ್ನಾಗ ಅಷ್ಟೇ ನಾನು ತೊಗೊಳೋದು. ಎಲ್ಲಿ ಸಿಗ್ತಾವ ಅಂತಂದು ಮರ್ತಾ ಬಿಟ್ಟಿನಿ ಫ್ರೆಂಡ್ಸ್. ಯಾಕಂತಂದ್ರೆ ಇತ್ತೀಚೆಗೆ ನನ್ನ ಬಟ್ಟೆ ಹೊಲಿಯೋದು, ಸ್ಟಿಚ್ ಮಾಡೋದು ಬಿಟ್ಟು ಬಿಟ್ಟಿನಿ. ಸೊ ಹಂಗಾಗಿ ನೆನಪ ಬರೋಲ್ದು. ಆಮೇಲೆ Husband ಹೇಳಿದ್ರು, ಇಲ್ಲೇ ತೊಗೊಂತಿಲ್ಲ ಯಾವಾಗಲೂ ಅಂತಂದು. ಸೊ ಅಲ್ಲಿ ಫಾಲ್ಸ್ ತಗೊಂಡು ನೆಕ್ಸ್ಟ್ ಈಗ ಅನ್ವಿತಾಗ ಡ್ರೆಸ್ ಹೇಳಲ್ಲ, ಸೊ ಡೈಲಿ ವೇರ್ ಟಾಪ್ ಹೇಳ ತೊಗೊಂಬರಕ. ಹಾಗಾಗಿ ತೊಗೊಂಡ್ರಾತಂತಂದು ಹೋಲ್ಸೇಲ್ ಶಾಪಿಗೆ ಹೋದೆ ನಾನು. ಒಂದು ಎರಡು ಸಲನ ತೊಗೊಂಡಿದ್ದೆ ಅಲ್ಲಿ ಹೋಲ್ಸೇಲ್ ಶಾಪ್ನ್ಯಾಗ ಡೈಲಿ ವೇರ್ ಟಾಪು. ಸೊ ಅಲ್ಲೇ ನೋಡೋಣ ಅಂತಂದು ಹೋದೆ. ಒಂದೆರಡು ಟಾಪು ಚೆನ್ನಾಗಿ ಬಂದವು, ಇನ್ನೊಂದು ಟಾಪ್ ಅಷ್ಟು ಚೆನ್ನಾಗಿ ಬರಲಿಲ್ಲ. ಆ್ಯಂಡ್ ಅವರು ಈಗ ಬರೀ ಹೋಲ್ಸೇಲ್ ಅಷ್ಟೇ ಕೊಡಕ್ಕಂತಾರ ಅಂತ. ಮೊದಲೆಲ್ಲ ಹೋಲ್ಸೇಲು ರಿಟೇಲ್ ಎರಡೂ ಕೊಡ್ತಿದ್ರು, ಈಗ ರಿಟೇಲ್ ಬಂದ್ ಮಾಡ್ಯಾರ ಅಂತಂದು ಹೇಳಿದ್ರು. ನಾನು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡಾಗ ತೋರಿಸ್ರಿ, ತ್ರೀ ಪೀಸ್ ತೊಗೊತೀನಿ ಅಂತಂದು ಹೇಳಿದಾಗ ತೋರಿಸಿದ್ರು. ಬಟ್ ಕ್ವಾಲಿಟಿ ಅಷ್ಟು ಇಷ್ಟನ ಆಗಲಿಲ್ಲ ನನಗೆ. ಡೈಲಿ ವೇರ್ ಅಂತಂದ್ರೂ ತೀರಾ ಅಷ್ಟು ಲೋ ಕ್ವಾಲಿಟಿನೂ ನನಗೆ ಬೇಕಾಗಿರಲಿಲ್ಲ. ಒಂದು ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿನ ಬೇಕಾಗಿತ್ತು. ಈ ಕಡೆ ಫುಲ್ ಗ್ರ್ಯಾಂಡಾಗೂ ಇರಬಾರ್ದು, ಈ ಕಡೆ ಫುಲ್ಲು ಸಿಂಪಲ್, ತುಂಬ ಸಿಂಪಲ್ ಅನ್ನೋ ಥರನೂ ಇರಬಾರ್ದು. ಸ್ವಲ್ಪ ಚೆನ್ನಾಗಿರ್ಬೇಕು, ಕ್ವಾಲಿಟಿ ಮೇನ್ ಚೆನ್ನಾಗಿರಬೇಕು. ಕೆಲವು ಡೈಲಿ ವೇರ್ ಬಟ್ಟೆಗಳು ಹೆಂಗೆ ಅಂತಂದ್ರೆ ಕಡಿಮೆ ಪ್ರೈಸ್ನಾಗ ಸಿಗ್ತಾವ ಅಂತಂದು 150, 200 ಹಿಂಗೆ ಸಿಗ್ತಾವೆ, 250ಗೆ ಅಂತಂದು ತೊಗೊಂಡ್ಬಿಡ್ತೀವಿ. ಬಟ್ ಅವು ಒಂದು ಸಲ ಎರಡು ಸಲ ನೀರಿಗೆ ಹಾಕಿದ ಕೂಡಲೇ ಒಂಥರ ಹಾಕೊಳಕ್ಕೆ ಮನಸ್ಸು ಬರಲ್ಲ, ಒಂಥರ ಕಲರ್ ಡಲ್ಲು, ಹಿಂಗೆ ಬಟ್ಟೆ ಸಿಂಕ್ ಆದಂಗೆ, ಒಂಥರ ಸುಕ್ಕು ಹೊಡ್ದಂಗೆ, ಒಂಥರ ಒಟ್ಟು ಹಾಕ್ಕೊಳಕ್ಕೆ ಮನ್ಸು ಬರಲ್ಲ. ಸೊ ಆ ರೀತಿ ಆಗ್ಬಿಡ್ತಾವೆ. ಸೊ ಇಲ್ಲಿನೂ ಈಗೇನು ನೋಡಕ್ಕಂತ್ರಲ್ಲ, ಇವು ಅವ ಥರನೇ ಇದ್ವು, ಒಂಥರ ರಫ್ ಆಗಿ ಅಷ್ಟು ಕ್ವಾಲಿಟಿ ಇಷ್ಟ ಆಗಲಿಲ್ಲ. ಕೆಲವು ಡೈಲಿ ವೇರ್ ಬಟ್ಟೆಗಳು ಯಾವ ರೀತಿ ಇರ್ತಾವ ಅಂತಂದ್ರೆ ನೀರಿಗೆ ಹಾಕ್ದಂಗೆಲ್ಲ ಇನ್ನೂ ಒಂದು ರೀತಿ ಚೆನ್ನಾಗಿ ಇರ್ತಾವೆ ಬಟ್ಟೆಗಳು. ಒಂದು ಸುಕ್ಕಾಗೋದಾಗ್ಲಿ, ಉಡುಗೋದಾಗ್ಲಿ, ಹಿಂಗೆ ಏನೂ ಆಗಂಗಿಲ್ಲ, ಕಲರ್ ಹೋಗೋದಾಗ್ಲಿ, ಸೊ ಈ ರೀತಿ ಏನೂ ಆಗಂಗಿಲ್ಲ. ನೀರಿಗೆ ಹೆಂಗೆಲ್ಲ ಹಾಕ್ತೀವಲ್ಲ ಹಂಗಂಗೆ ಚೆನ್ನಾಗಿ ಅನಿಸ್ತಾವೆ ಬಟ್ಟೆಗಳು. ಸೊ ಆ ರೀತಿಯಾಗಿರ್ತಾವು ಅವು ಬಟ್ಟೆಗಳು. ಹಳೆವಾದ್ರೂ ನಮಗೆ ಬಿಡಾಕ ಮನ್ಸು ಬರ್ತಿರಂಗಿಲ್ಲ, ಇನ್ನೂ ಯೂಸ್ ಮಾಡಬೇಕು ಅಂತ ಮನಸ್ಸು ಬರ್ತಿರ್ತೈತಿ. ಸೊ ಆ ರೀತಿ ಅನಿಸ್ತಿರ್ತೈತಿ ನೋಡ್ರಿ. ಹೆಚ್ಚು ಹೇಳ್ಬೇಕು ಅಂತಂದ್ರೆ ಡೈಲಿ ವೇರ್ ಬಟ್ಟೆನೇ ನಾವು ಸ್ವಲ್ಪ ಚೆನ್ನಾಗಿ ನೋಡಿ ತಗೋಬೇಕಾಗತ್ತೆ. ಗ್ರ್ಯಾಂಡಾಗಿ ಹಿಂಗೆ ವರ್ಕ್ ಇರೋದು ತಗೊಳೋದಕ್ಕಿಂತ ವರ್ಕ್ ಇಲ್ಲದೆ ಇರೋವಂಥದ್ದು ಸ್ವಲ್ಪ ಬಟ್ಟೆ ಕ್ವಾಲಿಟಿನ ನೋಡಿ ನಾವು ತಗೋಬೇಕಾಗತ್ತ. ನೀರಿಗೆ ಹಾಕಿದಾಗ ಮೇನು ಕಲರ್ ಹೋಗಬಾರ್ದು, ಮತ್ತು ಬಟ್ಟೆ ಸಿಂಕ್ ಆಗೋದು, ಕ್ರಶ್ ಆಗೋದು. ಸೊ ಕ್ರಶ್ ಮಾಮೂಲಿ ಆಗ್ತಾವ ಬಿಡ್ರಿ, ಕೆಲವೊಂದು ಬಟ್ಟೆ ಅಷ್ಟ ಆಗಂಗಿಲ್ಲ. ಬಟ್ ಈ ರೀತಿ ಹಿಂಗೆ ಬಟ್ಟೆ ಸುಕ್ಕಡ್ದಂಗೆ ಆಗೋದು, ಸೊ ಈ ರೀತಿ ಎಲ್ಲ ಆಗಬಾರ್ದು. ಅಂಥ ಬಟ್ಟೆಗಳನ್ನ ನೋಡಿ ತಗೋಬೇಕು. ಅಂದ್ರೆ ಚೆನ್ನಾಗಿ ಒಂದು ರೀತಿ ಲುಕ್ ಅನ್ನಿಸ್ತಾವು. ಹೊಳ್ಳಮಳ ಎಷ್ಟು ಸಲ ಹಾಕ್ಕೊಂಡ್ರು ಬೇಸರ ಆಗಂಗಿಲ್ಲ ಅಂಥ ಬಟ್ಟೆಗಳನ್ನ. ಅದ ಒಂದ್ಸಲ ಎರಡು ಸಲ ನೀರಿಗೆ ಹಾಕೋಣ ಬಿಟ್ಬಿಡ್ಬೇಕಂತಂದು ಅನಿಸ್ತೈತಿ. ಸೊ ಅಂಥ ಬಟ್ಟೆಗಳನ್ನ ತಗೋಬಾರ್ದು ನೋಡ್ರಿ. ಒಮ್ಮೆ ಮೋಸ ಹೋಗ್ಬಿಡ್ತೀವಿ ಕ್ವಾಲಿಟಿ ಒಳಗೆ ಹೇಳ್ಬೇಕು ಅಂತಂದ್ರೆ. ನಾನು ಎಷ್ಟೋ ಸಲ ಹೋಗೀನಿ ಅಂತಂದು ಹೇಳ್ಬೋದು. ಕಡಿಮೆ ಪ್ರೈಸ್ನ ಕೊಡಕ್ಕಂತಾರ ಅಂತಂದು ತಗೊಂಡು ನೋಡೀನಿ. ಒಂದ್ಸಲ ಎರಡು ಸಲನಲ್ಲ, ಒಂದೇ ಸಲ ನೀರಾಗ ಹಾಕೋಣ ಫುಲ್ ಒಂಥರ ಉಡುಗ್ದಂಗಾಗಿ ಕಲರೆಲ್ಲ ಹೋಗಿ ಒಂಥರ ಇಷ್ಟನ ಆಗಲಿಲ್ಲ. ಅವತ್ತಿಂದ ನಾನು ಕಡಿಮೆ ಪ್ರೈಸ್ನ ಒಟ್ಟ ತಗೊಳ್ಳಬಾರ್ದು ಅಂತಂದು ಫಿಕ್ಸ್ ಆಗಿಬಿಟ್ಟೆ ನೋಡ್ರಿ. Husband ಬೈತಿರ್ತಾರ, ಕಡಿಮೆ ಪ್ರೈಸ್ ತಗೊಳ್ಳೋದಕ್ಕಿಂತ ಸ್ವಲ್ಪ ಜಾಸ್ತಿ ಪ್ರೈಸ್ದನ್ನ ಒಂದ ಯಾಕೆ ತಗೊಂಡು ಅಲ್ಲಕ್ಕ ಕ್ವಾಲಿಟಿ ಚೆನ್ನಾಗಿರೋದು ತಗೋ, ಕಡಿಮೆ ಪ್ರೈಸ್ದು ಮೂರು ನಾಲ್ಕು ಹಿಂಗೆ ತಗೊಳ್ಳೋದಕ್ಕಿಂತ ಬೆಸ್ಟ್ ಕ್ವಾಲಿಟಿ ಇರೋವು ರೇಟ್ ಜಾಸ್ತಿ ಇರ್ತಾವೆ, ಒಂದು ಎರಡು ತೊಗೊಂಡ್ರು ಪರವಾಗಿಲ್ಲ, ಚೆನ್ನಾಗಿರೋ ತಗೋ ಅಂತಂದು ಹೇಳ್ತಾರೆ. ಬಟ್ ನಾನು ಡೈಲಿ ವೇರ್ ಮಾಡೋಕ್ಕೆಲ್ಲ ಅಷ್ಟೆಲ್ಲ ಯಾಕೆ ಅಮೌಂಟ್ ಹಾಕಿ ತಗೊಳ್ಳೋದು ಅಂತಂದು, ಸೊ ನಾನು ಸ್ವಲ್ಪ ನಡೀತೆ ತಗೋ ಡೈಲಿ ವೇರ್ಗೆ ಅಂತಂದು, ಸೊ ಈ ರೀತಿ ಮಾಡ್ತೀನಿ ನೋಡ್ರಿ. ಇಲ್ಲಿ ಶಾಪ್ನಾಗೂ ಅಷ್ಟ ಡೈಲಿ ವೇರ್ ಬಟ್ಟೆಗಳನ್ನ ತೆಗೀರಿ ಅಂದ ಕೂಡಲೇ ಫುಲ್ ಲೋ ಕ್ವಾಲಿಟಿ, ನೋಡಕ್ಕೆ ಚೆನ್ನಾಗನ ಅನ್ಸಂಗಿಲ್ಲ. ಸೊ ಅಂಥವು ತೆಗಿಯಾಕಂತಿದ್ರು. ಡೈಲಿ ವೇರ್ ಬಟ್ಟೆ ಇಂಥವು ಬರ್ತಾವ್ರಿ ಅಂತಂದು ಹೇಳಕ್ಕಂತಿದ್ರು. ಸೊ ಇದಕ್ಕಿಂತ ಸ್ವಲ್ಪ ಚೆನ್ನಾಗಿ ತೆಗೀರಿ ಅಂತಂದು ಒಂದು ನಾಲ್ಕೈದು ಅಂಗಡಿ ಅಡ್ಡಾಡಿ ನೋಡಿ ತೊಗೊಂಡು ಬಂದೆ. ಫೈನಲಿ ಇಷ್ಟ ಆಗವು ಸಿಕ್ಕುದು. ತಗೊಂಡು ಈಗ ನೋಡ್ರಿ ಮನೆ ಕಡೆ ಹೊಂಟಿದ್ವಿ. ಅರ್ವಿನ್ ಒಂದಷ್ಟು ಐಟಮ್ಸ್ ಎಲ್ಲ ತಗೊಂಬರಕ್ಕಂತಂದು ಹೇಳಿದ್ದ. ಅವ್ರ ಸ್ಕೂಲ್ನಾಗಿನ ಬೇಲ್ಪುರಿ ಮಾಡೋದೈತೆ ಅಂತ ನಾಳೆ. ಸೊ ಹಾಗಾಗಿ ಬೇಲ್ಪುರಿ ಆ್ಯಂಡ್ ಖಾರ ಬೂಂದಿ, ಸೇವು ಆ್ಯಂಡ್ ಅದಕ್ಕೆ ವೆಜಿಟೇಬಲ್ಸ್, ಕ್ಯಾರೆಟು, ಬೀನ್ಸ್ ಅವನ್ನೆಲ್ಲ ತಗೊಳೋದಿತ್ತು. ತೊಗೊಳಕ್ಕಂತಿದ್ವಿ ಅಲ್ಲಿ. ನೆಕ್ಸ್ಟ್ ಹಂಗೆ ಸ್ವಲ್ಪ ATMನಾಗ ಕೆಲಸ ಇತ್ತು, ಅಮೌಂಟ್ ಅದು ಡ್ರಾ ಮಾಡ್ಕೊಳ್ಳೋದಿತ್ತು. ಡ್ರಾ ಮಾಡಿಕೊಂಡು ನೆಕ್ಸ್ಟು ಛತ್ರಿ ತೊಗೊಳೋದಿತ್ತು ನೋಡ್ರಿ. ಯಪ್ಪ, ಈ ವರ್ಷದ ಕಾಲಕ್ಕಂಕರ ಸಿಕ್ಕಾಪಟ್ಟೆ ಛತ್ರಿಗಳು ಬಾದ ಅದು ನಮ್ಗೆ ಹೇಳಬೇಕು ಅಂತಂದ್ರೆ. ಅರ್ವಿನೇ ಏನಿಲ್ಲ ಅಂತಂದ್ರೆ ಹೊಸ ಛತ್ರಿನ ಮುರಿದಾಕ್ಬಿಟ್ಟ. ದೊಡ್ಡದಾಗಿ ಕೊಡ್ಸಿದ್ವಿ ಅಂತ, ಚೆನ್ನಾಗಿರೋ ಕ್ವಾಲಿಟಿ ಅಂತಂದು. ಡಿಮಾರ್ಟ್ನಾಗ ತೊಗೊಂಬಂದಿದ್ವಿ. Husband ನೋಡಿ ದೊಡ್ಡದಾದ್ರ ಮುರಿಯಂಗಿಲ್ಲ, ಅದು ಸಣ್ಣ ಆದ್ರೆ ಸ್ವಲ್ಪ ಕ್ವಾಲಿಟಿ ಲೋ ಇರ್ತಾವ, ಮುರಿದಾಕ್ತಾರ ಅಂತಂದು. ಒಟ್ಟ ಕೈ ಸುಮಾರಂಗಿಲ್ಲ ನೋಡ್ರಿ ಅರ್ವಿನಂದ್ ಕೈ. ಆ ಛತ್ರಿ ಮಳಿ ಬಂದಾಗ ಅಷ್ಟೇ ಓಪನ್ ಮಾಡಂಗಿಲ್ಲವ. ಆ ಛತ್ರಿ ಜೊತೆನ ಆಟ ಇರ್ತೈತ ಒಂದು, ಓಪನ್ ಮಾಡೋದು ಕ್ಲೋಸ್ ಮಾಡೋದು, ಓಪನ್ ಮಾಡೋದು ಕ್ಲೋಸ್ ಮಾಡೋದು. ಸೊ ಹಿಂಗ ಮಾಡಿನ ಅವ್ನ ಕೈಯಾಗ ಒಟ್ಟ ಛತ್ರಿಗಳು ತಾಳವಲ್ಲು. ಆ್ಯಂಡ್ ಹಸ್ಬೆಂಡನು ಒಂದು ಛತ್ರಿ ಕಳ್ದಾಕೊಂಬಂದ್ರು. ತಗೊಂಡ್ ಬಂದು 2 ದಿನ ಆಗೈತಿ ಫ್ರೆಂಡ್ಸ್, ಮೂರನೇ ದಿನಕ್ಕೆ ಕಳ್ಕೊಂಡ ಬಂದ್ಬಿಟ್ರು. ಯಾವ್ದಂತಂದ್ರೆ ಆರ್ಮಿ ಛತ್ರಿ ನೋಡ್ರಿ. ಸೊ ಅದಕ್ಕೊಬ್ರು ವ್ಯೂವರ್ಸ್ನು ಕಮೆಂಟ್ ಹಾಕಿದ್ರು ಛತ್ರಿ ತಗೊಳೋವಾಗ ಆ ವ್ಲಾಗ್ಗೆ, ಎಷ್ಟರ ಛತ್ರಿ ತಗೊಂತೀರಕ್ಕ ಅಂತೇಳಿ. ಸೊ ಈ ವರ್ಷದ ಕಾಲಕ್ಕಂಕರ್ ಏನಿಲ್ಲ ಅಂದ್ರು ಒಂದು ಅರವಿಂದನ ಮೂರು ಛತ್ರಿ ಮುರಿದಾಕ್ದ. ಆ್ಯಂಡ್ Husband ಒಂದ್ ಎರಡು ಛತ್ರಿ ಕಳ್ದಾಕಿದ್ರು. ಹೊಸ ಛತ್ರಿನ ಎರಡು ಕಳ್ದು ನೋಡ್ರಿ. ಜೂ ಮರ ಮರ ಅಂತ ಹೊಸ ಛತ್ರಿನ ಕಳ್ದ್ ಬಿಟ್ರಲ್ಲ ಅಂತೇಳಿ. ಒಂದ್ ಅಂಕರ 2 ದಿನನೂ ಯೂಸ್ ಮಾಡಿರಲಿಲ್ಲ. ಇನ್ನೊಂದು ಛತ್ರಿ ಅಂಕರ ಒಂದು ತಿಂಗಳೂ ಯೂಸ್ ಮಾಡಿರಲಿಲ್ಲ. ಅನ್ವಿತಾ ನೀವು ಹಾಸ್ಟೆಲ್ಗೆ ಕಳಿಸಿ ಬರುವಾಗ ಸೊ ಅಲ್ಲಿ ತೊಗೊಂಬಂದಿದ್ವಿ ಅದನ್ನ 250 ಕೊಟ್ಟು. ಸೊ ಅದನ್ನ ಅಂಕರ ಒಂದು ತಿಂಗಳೂ ಯೂಸ್ ಮಾಡಿಲ್ಲ, ಕಳ್ಕೊಂಡು ಬಂದ ಬಿಟ್ರು. ಮತ್ತು ಅದಕ್ಕೆ ಈಗ ಛತ್ರಿ ಇರಲಿಲ್ಲ, ಒಂದ ಇತ್ತು. ಹಾಗಾಗಿ ಒಂದು ತೊಗೊಳೋಣ ಅಂತಂದು ಬಂದ್ವಿ. ಒಂದು ಛತ್ರಿ ತೊಗೊಂಡ್ವಿ ನೋಡ್ರಿ ಈಗ ಮತ್ತೆ. ಇನ್ನು Husband ಅಂಕರ ಈಗ ಛತ್ರಿ ತೊಗೊಂಡು ಹೋಗೋಲ್ರು, ರೈನ್ ಕೋಟ್ ತೊಗೊಂಡು ಹೊಂಟ್ರ. ಒಂದು ಛತ್ರಿ ಹೆಂಗೆ ಕಳೆದ್ರು ಅಂತಂದ್ರೆ, ಬಸ್ನಾಗ ಇಟ್ಟು ಕುಂತಾರ, ಇಳಿ ಮುಂದಾಗ ಹಂಗೆ ಇಳಿದು ಬಿಟ್ರ, ತೊಗೊಂಡು ಇಳ್ದೆ ಎಲ್ಲ ಮರ್ತು ಬಿಟ್ರ. ಸೊ ಈ ರೀತಿ ಮಾಡ್ತಾರೆ ನೋಡ್ರಿ. ಆ್ಯಂಡ್ ಅರ್ವಿನನ್ನು ಅವನೊಂದು ಛತ್ರಿ ಕಳ್ಕೊಂಬಂದ, ಒಂದಷ್ಟು ಛತ್ರಿ ಮುರಿದಾಕಿದ. ಸೊ ಇದು ನೋಡ್ರಿ ನಮ್ಮ ಛತ್ರಿಯ ಕತೆ ಇದು. ಇನ್ನೂ ಮಳೆಗಾಲ ಇನ್ನೂ ಒಂದು ತಿಂಗಳ ಮ್ಯಾಲೆ ಐತಿ. ಛತ್ರಿ ಅವಶ್ಯಕತೆ ಇತ್ತು ತಮ್ಮಗೊಂದು ಮತ್ತು ಅರ್ವಿನಿಗೊಂದು ಅಷ್ಟ ಇತ್ತು. ಹಾಗಾಗಿ ಇನ್ನೊಂದೆರಡು ಛತ್ರಿ ಬೇಕಾಗಿದ್ವು ಅಂತಂದು ನೋಡಿದ್ವಿ. ಇನ್ನು ದೊಡ್ಡ ಛತ್ರಿ ಬೇಕಾಗಿತ್ತು ಹಸ್ಬೆಂಡ್ಗೆ. ಸೊ ಸಿಗಲಿಲ್ಲ ಅಲ್ಲಿ, ಒಂದ ಛತ್ರಿ ತೊಗೊಂಡು ಬಂದ್ವಿ, ಮತ್ತೆ ಯಾವಾಗ ತೊಗೊಂತೀವಿ ಅಂತಂದು. ಆ್ಯಂಡ್ ಇದು ನೋಡ್ರಿ ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಕಂಟಿನ್ಯೂ ಮಾಡಿರೋ ಅಂಥದ್ದು ಇದು ವ್ಲಾಗು. ಅರವಿಂದ್ ನೋಡ್ರಿ ಈಗ ಸ್ಕೂಲಿಗೆ ರೆಡಿ ಆಗ್ಯಾನ. Husband ಈಗ ಅವಾಗ ಊಟ ಮಾಡ್ಸಕ್ಕಂತಾರ. ಅವಾಗೀಗ ನೋಡ್ರಿ ಈಗ ಸ್ಕೂಲ್ನಾಗ ಏನು ಬೇಲ್ಪುರಿ ಮಾಡೋದೈತಲ್ಲ, ಸೊ ಅದಕ್ಕೆಲ್ಲ ಉಳ್ಳಾಗಡ್ಡಿ, ಟಮಾಟಿ ಹಣ್ಣು, ಕ್ಯಾರೆಟು ಮತ್ತು ಸೌತೆಕಾಯಿ ಎಲ್ಲ ತುರಿದು ಬಾಕ್ಸ್ನಾಗನ ಎಲ್ಲ ಹಾಕಿ ಸಪ್ರೇಟ್ ಹಾಕಿ ಇಟ್ಟಿದ್ದೆ ಒಂದು ಸೈಡು. ಆ್ಯಂಡ್ ನಿಂಬೆ ಹೂವನ್ನು ಕಟ್ ಮಾಡಿ ಇಟ್ಟೇನೆ. ಆ್ಯಂಡ್ ಖಾರ ಉಪ್ಪು ಅದಕ್ಕೆ ಎಷ್ಟು ಬೇಕಾಗುತ್ತಲ್ಲ, ಸೊ ಅಷ್ಟಷ್ಟ ಒಂದು ಪೇಪರ್ ಹಾಳೆ ಒಳಗೆ ಹಾಕಿ ಕಟ್ಟಿ ಕೊಡಾಕಂತೀನಿ. ಅವಾಗ ಫುಲ್ ಹುರುಪು, ಯಾಕಂದ್ರೆ ಹೊಸದಲ್ಲ ಫ್ರೆಂಡ್ಸ್ ಇದು. ಸೊ ಹಾಗಾಗಿ ಫುಲ್ ಎಕ್ಸೈಟ್ಮೆಂಟ್ ಆಗ್ಯಾನ ಅಂತಂದು ಹೇಳ್ಬೋದು. ಸೇವು ಮತ್ತು ಖಾರ ಬೂಂದಿ ಸೊ ಇಟ್ಟೆ ನೋಡ್ರಿ ಬೇಲ್ಪುರಿ.
ನೋಡ್ರಿ ಅರ್ವಿನ್ ಏನು ಕಿತಾಪತಿ ಮಾಡ್ಯಾನ ಸ್ಕೂಲ್ನಾಗಿದ್ದ ಬಂದು. ಸ್ಕೂಲ್ನಾಗ ಮಾಡಿಕೊಟ್ಟೇನ ಟೀಚರ್ಗೆ? ಮಾಡಿಕೊಟ್ಟು.
ಸೊ ಅರವಿಂದ ಸ್ಕೂಲಿಗೆಲ್ಲ ರೆಡಿ ಮಾಡಿ ಕಳಿಸಿಂದ ನೆಕ್ಸ್ಟ್ ಅವ ಸ್ಕೂಲಿಂದ ಬಂದಿಂದ ಈಗ ವ್ಲಾಗ್ ಕಂಟಿನ್ಯೂ ಮಾಡಿರೋವಂಥದ್ದು ನೋಡ್ರಿ. ನನ್ನ ಮನೆ ಕೆಲಸ ಎಲ್ಲ ಅದು ಇದು, ಬಟ್ಟೆ ತೊಳೆಯೋದು, ಒಣಹಾಕೋದು, ಸೊ ನಂದು ಊಟ, ಸೊ ಇದು ಕೆಲಸ ಆಯಿತು. ಹಾಗಾಗಿ ವ್ಲಾಗ್ ಏನು ಮಾಡಲಿಲ್ಲ ಅರವಿಂದ್ ಸ್ಕೂಲಿಗೆ ಕಳಿಸಿಂದ. ಸೊ ಈಗ ಬಂದಿನಿ ನೋಡ್ರಿ. ಸ್ಕೂಲ್ನಾಗ ಏನು ಮಾಡಿದ್ನಲ್ಲ ಬೇಲ್ಪುರಿ, ಮತ್ತು ಮನೆಗೆ ಬಂದಿದ್ದನು ಬೇಲ್ಪುರಿ ಮಾಡ್ಯ ನೋಡ್ರಿ. ಬೆಳಗ್ಗೆ ಸ್ವಲ್ಪ ಕ್ಯಾರೆಟು ಮತ್ತು ಸೌತೆಕಾಯಿ ತುರಿದಿದ್ದು ಒಂದು ಸ್ವಲ್ಪ ಉಳ್ದಿತ್ತು. ಫುಲ್ ಏನು ಹಾಕೋದು ಚೆನ್ನಾಗಿರಂಗಿಲ್ಲ ಅಂತಂದು ಅದು ಉಳ್ದಿರೋದನ್ನು ಅದನ್ನೆಲ್ಲ ಹಾಕಿ, ಖಾರ ಉಪ್ಪೆಲ್ಲ ಕರೆಕ್ಟಾಗಿ ಹಾಕಿ ಚೆನ್ನಾಗಿ ಮಾಡಿದ್ದ. ಸೊ ಅದನ್ನು ಈಗ ತಿನ್ನಕಂತಿನ ಒಂದು. ಈಗ ಟ್ಯೂಷನ್ ಟೈಮು ಆಗೈತಿ, ಟ್ಯೂಷನ್ಗೆ ಹೋಗಿ ಕಳ್ಸಿ ಬರಬೇಕು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಈ ರೀತಿಯಾಗಿ ಸಿಂಪಲ್ ಆಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.